ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದ ರೈತರ ಸಂಘಟನೆ ಅಥಣಿ ತಾಲೂಕಿನ ರೈತ ಸಂಘಟನೆಗಳಿಂದ ಸಚಿವ ಪಾಟೀಲ್ ವಿರುದ್ಧ ವಾಗ್ದಾಳಿ ಸಚಿವ ಶಿವಾನಂದ್ ಪಾಟೀಲ್ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಆಕ್ರೋಶ ಅತನೇ ರಸ್ತೆಯಲ್ಲಿ ಶಿವಾನಂದ ಪಾಟೀಲ್ ಭಾವಚಿತ್ರದ ಮೆರವಣಿಗೆ ಬೇಜವಾಬ್ದಾರಿ ಮಂತ್ರಿಯನ್ನ ಕೈ ಬಿಡಬೇಕು ಎಂದು ಆಗ್ರಹ ರೈತ ಸಂಘಟನೆ ತಾಲೂಕು ಅಧ್ಯಕ್ಷ ಪ್ರಕಾಶ್ ಪೂಜಾರಿ ನೇತೃತ್ವದಲ್ಲಿ ಪ್ರತಿಭಟನೆ ಹಲಿಯಾಳ ಸರ್ಕಲ್ನಲ್ಲಿ ಶಿವಾನಂದ ಪಾಟೀಲ್ ವಿರುದ್ದ ಘೋಷಣೆ ರೈತರ ಬಗ್ಗೆ ಹಗುರವಾಗಿ ಮಾತನಾಡಿದ ಸಚಿವ ಕ್ಷಮೆಯಾಚಿಸಬೇಕು ಮುಖ್ಯಮಂತ್ರಿ ಕೂಡ ಕ್ಷಮೆ ಕೇಳಬೇಕು ಎಂದು ರೈತರಿಂದ ಆಗ್ರಹ ಸಚಿವ ಶಿವಾನಂದ ಪಾಟೀಲ್ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದ ರೈತರ ಸಂಘಟನೆ ಅಥಣಿ ತಾಲೂಕಿನ ರೈತ ಸಂಘಟನೆಗಳಿಂದ ಸಚಿವ ಪಾಟೀಲ್ ವಿರುದ್ದ ವಾಗ್ದಾಳಿ ಸಚಿವ ಶಿವಾನಂದ್ ಪಾಟೀಲ್ ಭಾವಚಿತ್ರಕ್ಕೆ ಚಪ್ಪಲಿ ಹಾರ ಹಾಕಿ ಆಕ್ರೋಶ ಅಥಣಿ ರಸ್ತೆಯಲ್ಲಿ ಶಿವಾನಂದ್ ಪಾಟೀಲ್ ಭಾವಚಿತ್ರದ ಮೆರವಣಿಗೆ ಬೇಜವಾಬ್ದಾರಿ ಮಂತ್ರಿಯನ್ನ ಕೈ ಬಿಡಬೇಕು ಎಂದು ಆಗ್ರಹ ರೈತ ಸಂಘಟನೆ ತಾಲೂಕು ಅಧ್ಯಕ್ಷ ಪ್ರಕಾಶ್ ಪೂಜಾರಿ ನೇತೃತ್ವದಲ್ಲಿ ಪ್ರತಿಭಟನೆ ಹಲಿಯಾಳ ಸರ್ಕಲ್ನಲ್ಲಿ ಶಿವಾನಂದ ಪಾಟೀಲ್ ವಿರುದ್ಧ ಘೋಷಣೆ ರೈತರ ಬಗ್ಗೆ ಹಗುರವಾಗಿ ಮಾತನಾಡಿದ ಸಚಿವ ಯಾಚಿಸಬೇಕು ಮುಖ್ಯಮಂತ್ರಿ ಕೂಡ ಕ್ಷಮೆ ಕೇಳಬೇಕು ಎಂದು ರೈತರಿಂದ ಆಗ್ರಹ ಸುಟ್ಟಟ್ಟಿ ಗ್ರಾಮಕ್ಕೆ ಬಂದ ಇಲ್ಲಿ ಇರುವಂತ ಎಲ್ಲಾ ರಾಜಕೀಯ ಮುಖಂಡರ ಸಮ್ಮುಖದಲ್ಲಿ ಬೇಡ್ಕೊತಾರಂತೆ ಅವ್ರು ಹೇಳಿಕೆ ಕೊಡ್ತಾರೋ ಬಹುಶಃ ಅವ್ರ ಮನೆಯನ್ನ ಯಾರಾದ್ರೂ ಬೇಡ್ಕೊಂಡಿರ್ಬೇಕು ಅಥವಾ ಅವನಾದ್ರೂ ಬೇಡ್ಕೊಂಡಿರ್ಬೇಕು ನಾನೇನ್ ಕೇಳ್ತಾ ಇದ್ದೀನಿ ನಮ್ಮ ರೈತರ ಕುಲದ ಬದ್ದಲ್ಲ ಬರೇ ನಾವು ಅತಿ ತಾಲೂಕ ರೈತರದಲ್ಲ ಇಡೀ ರೈತ ಕುಲಕ್ಕೆ ಕ್ಷಮೆ ಕೇಳಬೇಕು ಇಲ್ಲ ಆ ಸ್ಥಾನಕ್ಕೆ ರಾಜೀನಾಮೆ ಕೊಡ್ಬೇಕು ಯಾಕಂದ್ರೆ ಒಬ್ಬ ಸಚಿವ ಅಂದ್ರ ಅವ್ರನ್ನೊಂದು ಒಂದ್ ಸ್ಥಾನದಾಗ ನಾವು ಗೌರವ ಇಟ್ಟು ನೋಡ್ತೀವಿ ಆ ಗೌರವಕ್ಕೆ ಇರ್ಲಾಕ್ ನೀವು ನಾಲ್ಕು ವರ್ಷ ಸಂದರ್ಭದಾಗ ಹೇಳ್ತೀವಿ ಮಾನ್ಯ ಸಿದ್ದರಾಮಯ್ಯನವ್ರೆ ಇದು ಒಂದೇ ಹೇಳಿಕೆ ಅಲ್ಲ ರೈತರ ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ಐದು ಲಕ್ಷ ಅಂತ ಹೇಳಿ ಏನೇನು ಹೇಳಿಕೆಯನ್ನು ಹೇಳ್ತಾ ಇದ್ದೇನೆ ರೈತ್ ಲಕ್ಷಕ್ಕ ಐವತ್ ಲಕ್ಷ ಕೊಡ್ತೀವಿ ನಿಮ್ಮ ಯಧಾನಸೌಧ ಮುಂದ್ ನಾವು ಊರ್ ಅಂತ ಹೇಳ್ರಿ ಅವ್ಗೆ ಐವತ್ ಲಕ್ಷ ಪರಿವಾರ ರೈತ ತಮ್ಮ ಒಂದೊಂದ್ ರೂಪಾಯಿ ಪಟ್ಟಿ ಹಾಕಿ ಅವ್ನ್ ಐವತ್ ಲಕ್ಷ ರೂಪಾಯಿ ಕೊಡುವಂತ ವ್ಯವಸ್ಥೆ ಮಾಡ್ತೀವಿ ದಯಮಾಡಿ ಹೇಳ್ಕೆ ಜವಾಬ್ದಾರಿ ಸ್ಥಾನದಾಗಿ ಇರ್ತೀರಿ ನೀವ್ ಹೇಳಿಕೆ ಕೊಡ್ಬೇಕಾದ್ರ ರೈತಗೂಲಕ ಬರೇ ಒಬ್ಬ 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 ವ್ಯಕ್ತಿ ನೋಡಿ ನೀವು ಮಾತಾಡಿಲ್ಲ ಇಡೀ ರೈತ ಸಮ ನೋಡಿ ಮಾತಾಡಿರಿ ರೈತರು ಏನ್ ಸಂಕಷ್ಟದಾಗ ನಿಮ್ಮ ನಿಮ್ ಸರ್ಕಾರದ ಎಲ್ಲಾರು ಕೇಳ್ರಿ ನೀವೆಲ್ಲಾರ್ಗು ಅದೇ ಹೇಳಿಕೆ ಇತ್ತಂದ್ರ ಅವ್ನ ಸಚಿವ ಸ್ಥಾನದಾಗ ಇಟ್ಕೋರಿ ಎಲ್ಲಾರ್ದು ಹೇಳಿಕೆ ಅದು ಇದ್ದಿದ್ದಿಲ್ಲ ಅಂದ್ರೆ ಅವನು ಇನ್ನಿನ್ನೆಲ್ಲ ಸಚಿವ ಸ್ಥಾನ ಏನು ಅಂತ ಅಂತೇಳಿ ಹತ್ತಿ ತಾಲೂಕು ರೈತರ ನಿಲ್ಲುವ ಸಹಾಯ ಮಾಡ್ತಾ